ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಿದ್ದೀನಿ. ನಾನಿವಾಗ ಎರಡು ಪಾವು ಅವಲಕ್ಕಿನ ತೊಗೊಂಡಿದ್ದೀನಿ. ಅವಲಕ್ಕಿನ ತೊಳೆದು ಬಸ್ತ್ರೆ ಸಾಕು, ಪುರಿ ಉಪ್ಪಿಟ್ಟು ಥರ ನೀರು ಹಾಕಿ ನೆನೆಸೋಂಗಿಲ್ಲ. ಜಾಸ್ತಿ ನೆನೆಸಿದ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಸೊ ನೀರನ್ನೆಲ್ಲ ಫುಲ್ ಬಸ್ತಿಟ್ಟರೆ ಸಾಕು, ಒಂದು ಐದು ನಿಮಿಷ ಬಿಟ್ಟರೆ ನೆನೆಯುತ್ತೆ ಅವಲಕ್ಕಿ. ನಾವು ಈರುಳ್ಳಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲೇ ಅವಲಕ್ಕಿ ನೆಂದಿರುತ್ತೆ. ಒಗ್ಗರಣೆ ಹಾಕ್ಕೊಂಡ್ರೆ ಅವಲಕ್ಕಿ ಉಪ್ಪಿಟ್ಟು ರೆಡಿ. ಇನ್ಸ್ಟೆಂಟಾಗಿ ಮಾಡ್ಕೋಬಹುದು. ಬಿಸಿ ಇದ್ದಾಗಲೇ ತಿಂದರೆ ಟೇಸ್ಟು, ಒಂದು ಟೈಮ್ಗಷ್ಟೇ ಇದು. ಸ್ವಲ್ಪ ಹೊತ್ತು ಬಿಟ್ಟರೆ ಡ್ರೈ ಅನಿಸುತ್ತೆ, ತಿನ್ನೋಕ್ಕೂ ಅಷ್ಟು ಟೇಸ್ಟ್ ಇರೋಲ್ಲ. ಮೊದಲೆಲ್ಲ ಜಾಸ್ತಿ ಅವಲಕ್ಕಿನೇ ತಿಂಡಿನೇ ಮಾಡ್ತಿದ್ದಿದ್ದು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಬೆಳಗ್ಗೆ ಏನು ಟಿಫನ್ ಮಾಡಿರ್ತೀನಿ ಅದನ್ನೇ ಮಗನಿಗೆ ಕೊಟ್ಟು ಕಳಿಸೋದ್ರಿಂದ ಈ ಅವಲಕ್ಕಿ ಮಾಡಿದರೆ ಮಧ್ಯಾಹ್ನ ಅಷ್ಟರಲ್ಲಿ ಫುಲ್ ಡ್ರೈ ಆಗಿಬಿಟ್ಟಿರುತ್ತೆ, ತಿನ್ನೋಕ್ಕೂ ಆಗಲ್ಲ ಅಂತ ಅವಲಕ್ಕಿ ಮಗನಿಗೆ ಬಾಕ್ಸ್ ಬಾಕ್ಸ್ ಇಲ್ಲದ ದಿನ ಮಾತ್ರ ಅಷ್ಟೇ ಮಾಡೋದು ಅವಲಕ್ಕಿನ. ಹುಣ್ಣಿಮೆ ಇತ್ತಲ್ವ, ಹಾಗಾಗಿ ಮಗ ಜೇನುಕಲ್ ದೇವಸ್ಥಾನಕ್ಕೆ ಹೋಗಿದ್ದಾನೆ. ಹಾಗಾಗಿ ನಾನು ಹಸ್ಬೆಂಡ್ ಇಬ್ಬರೇ ಇದ್ದಿದ್ದರಿಂದ ನಾವಿಬ್ಬರಿಗೆ ಅಂದ್ಬಿಟ್ಟು ತಿಂಡಿ ಮಾಡ್ಕೊಂಡಿದ್ವಿ. ತಿಂಡಿನ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸಿ ಪ್ರತಿದಿನದ ಹಾಗೆ ಪೂಜೆ ಮುಗಿಸಿ ಕರ್ಬೇವಿನ ಸೊಪ್ಪು ಖಾಲಿಯಾಗಿದೆ ಅಂತ ಸೊ ಸ್ವಲ್ಪ ಕರ್ಬೇವಿನ ಸೊಪ್ಪು ತರೋಣ ಅಂತ ಪಕ್ಕದ ಸೈಟಲ್ಲೇ ಸೊ ಕರ್ಬೇವಿನ ಗಿಡಗಳು ಸ್ವಲ್ಪ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ನೋಡಿ, ಪುದೀನ ಹಾಕಿದ್ದೀನಿ. ಅದು ಬೇಸಿಗೆ ಆಗಿರೋದ್ರಿಂದ ಚೆನ್ನಾಗಿ ಬರ್ತಾನೆ ಇಲ್ಲ ಪುದೀನ. ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಮೆಂತ್ಯನೂ ಅಷ್ಟು ಬೇಸಿಗೆ ಆಗಿರೋದ್ರಿಂದ ಅಷ್ಟು ಚೆನ್ನಾಗಿ ಬಂದಿಲ್ಲ ಮೆಂತ್ಯನೂ. ಮಳೆಗಾಲದಲ್ಲಿ ಬಂದಿರೋ ಥರ ಬರಲ್ಲ. ಕೆಲವೊಂದು ದಾಸವಾಳ ಹೂಗಳು, ಈ ಹೂಗಳಲ್ಲೇ ಪೂಜೆ ಮಾಡೋದು. ನಿಂಬೆಹಣ್ಣಿನ ಗಿಡ ಇದೆ. ನಾವು ಪೂಜೆಗೆ ಹೂವೆಲ್ಲ ತರಲ್ಲ, ಎಲ್ಲ ಸೈಟಲ್ಲೇ ಗಿಡಗಳು ಹಾಕ್ಕೊಂಡಿರೋದ್ರಿಂದ ಎಲ್ಲ ಅಲ್ಲೇ ಸಿಗುತ್ತೆ. ಕರ್ಬೇವಿನ ಸೊಪ್ಪನ್ನು ಅಷ್ಟೇ ತಂದ್ಬಿಟ್ಟು ಸ್ವಲ್ಪ ತೊಳೆದು ಸ್ವಲ್ಪ ಹೊತ್ತು ಬಿಟ್ಟು ಕವರಿಗೆ ಹಾಕಿ ಇಟ್ಕೊತೀನಿ. ನಾನಿವತ್ತು ಒಂದು ಬ್ಲೌಸ್ನ ಸ್ಟಿಚ್ ಮಾಡೋಣ ಅಂತ ತೆಕ್ಕೊಂಡೆ. ಒಂದು ವರ್ಕ್ ಬ್ಲೌಸ್ ಇತ್ತು. ಸೊ ಈಗ ಬ್ಲೌಸ್ನೆಲ್ಲ ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡಿ ಹುಕ್ಕೆಲ್ಲ ಹಾಕಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಬಂದಿದೆ ಬ್ಲೌಸ್ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಸ್ಯಾರಿ ಬ್ಲ್ಯಾಕ್ ಕಲರ್ ಇದೆ, ಬ್ಲೌಸ್ ಅಂತೂ ಡಾರ್ಕ್ ಪಿಂಕ್ ಆಗಿದೆ. ಸೊ ಈ ಥರ ವರ್ಕ್ ಮಾಡಿಸಿದ್ದೀನಿ, ನೋಡೋಣ ಹೇಗೆ ಬರುತ್ತೆ. ನೈಟ್ ಊಟಕ್ಕೆ ಹಸ್ಬೆಂಡು ನಾನು ಇಬ್ಬರೇ ಇರೋದ್ರಿಂದ ಇಬ್ಬರಿಗಷ್ಟೇ samber ಮಾಡ್ಕೋತಿದ್ದೀನಿ. ಇದು ನಮ್ಮ ತಿಪಟೂರು ಸೈಡ್ ಜಾಸ್ತಿ ಮಾಡ್ತಾರೆ, ಹಸಿ ಬಜ್ಜಿ ಅಂತಾರೆ, ಕಾಯಿ ಬಜ್ಜಿ ಅಂತಾರೆ. ಸೊ ಹೆಂಗೆ ಮಾಡೋದು ನೋಡೋಣ. ಮೊದಲಿಗೆ ಕಾಯಿ, ಎರಡು ಎಸಳು ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ತೊಗೊಂಡಿದ್ದೀನಿ. ಮಿಕ್ಸಿಗೆ ಕಾಯಿ, ಕಡಲೆ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಹುಣಸೆಹಣ್ಣು, ಖಾರದ ಪುಡಿ, ಸಾಂಬಾರು ಪುಡಿ ಹಾಕಿ ಮಿಕ್ಸಿ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಒಗ್ಗರಣೆ ಹಾಕಿ ಕಡಲೆಕಾಳನ್ನು ಹುರಿದು ಹಾಕ್ಕೋಬೇಕು. ಹಸಿ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಹಪ್ಪಳನೂ ಹಾಕ್ಕೊಂಡಿದ್ದೆ. ಸೊ ಈ ಸಾಂಬಾರು ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ. Thank you.